ನಮಸ್ಕಾರ ಸ್ನೇಹಿತರೆ, welcome to Kumar electrical works. ಇವತ್ತು UPS connect ಮಾಡೋದು ಹೆಂಗೆ ಅಂತ ನೋಡೋಣ. ನೋಡಿ, ಆ ನೀಲಿ ವೈರು ಏನು ಬಂದಿದೆ, ಆ ನೀಲಿ ವೈರು ಮೀಟ್ರಿಂದ ಬಂದಿರೋಂಥ ವೈರು, ಬ್ಲೂ ಕಲರ್ ವೈರು ಮೀಟ್ರಿಂದ ಬಂದಿರೋದು. ನೋಡಿ, ಈ MCBಗೆ ಒಂದು ಈ ಕಡೆ ಕೊನೆ ಬಲಗಡೆಯಲ್ಲಿರ್ತಕ್ಕಂಥ MCB connect ಮಾಡಿ, ಮತ್ತು ಒಂದು ನಿಮಿಷ ನೋಡಿ, ಇಲ್ಲಿ ಎಡಗಡೆಯಲ್ಲಿರ್ತಕ್ಕಂಥ MCBಗೆ ಕನೆಕ್ಟ್ ಮಾಡಿದ್ದೀವಿ. ಮೀಟ್ರಿಂದ ಬಂದಿದ್ದು ಎರಡು MCB connect ಆಯಿತು. ಮಧ್ಯದಲ್ಲಿರೋ MCB ಕೊಟ್ಟಿಲ್ಲ. ನೋಡಿ, ಯೆಲ್ಲೋ ಕಲರ್ ವೈರ್ ಇರೋ ಅಂಥದ್ದು washing machine, geyser, fridge, AC ಇಂಥ ಸರ್ಕ್ಯೂಟ್ಗಳು. ಈ ಎರಡು ಸರ್ಕ್ಯೂಟ್ ಮಧ್ಯದಲ್ಲಿರ್ತಕ್ಕಂಥ MCB lighting ಸರ್ಕ್ಯೂಟ್ಗಳು. ನೋಡಿ, UPS connect ಮಾಡುವಾಗ ಗೀಸರು, ವಾಷಿಂಗ್ ಮಿಷಿನ್ನು, AC ಇದಕ್ಕೆಲ್ಲ ಹೋಗಬಾರ್ದು UPS. ಬರೀ ಲೈಟಿಂಗ್ ಮಾತ್ರ ವರ್ಕ್ ಆಗಬೇಕು. ಲೈಟು, ಫ್ಯಾನು ಮತ್ತು ಮಿಕ್ಸಿ ಈ ಥರದೆಲ್ಲ ವರ್ಕ್ ಆಗೋ ಥರ ಮಾಡಬೇಕು. ನೋಡಿ, ಈ ರೆಡ್ ವೈರು ಏನಿದೆ, ಈ MCB on ಮಾಡಿದಾಗ ಕರೆಂಟ್ ಹೋಗುತ್ತೆ ಅದರಲ್ಲಿ. ಆ ರೆಡ್ ವೈರನ್ನ ಬಂದು ಒಂದು ಸಾಕೆಟ್ ಹಾಕಬೇಕು ಕೆಳಗಡೆ. ಹಾಕಿಲ್ಲ ಇವಾಗ, ಈಗ ಹಾಕ್ತೀವಿ. ಆ ರೆಡ್ ವೈರಿಗೆ ಒಂದು ಸಾಕೆಟ್ ಹಾಕಬೇಕು, 16 ಆಂಪ್ಸು ಸಾಕೆಟು. ಹಾಂ, ನೋಡಿ, ಈ red wire, yellow colour wire ಏನಿದೆ ಅದು ಗ್ರೌಂಡಿಂಗ್ ವೈರು, ಅರ್ಥಿಂಗ್ ವೈರು. ಈ ನೀಲಿ ಕಲರ್ ವೈರ್ ಏನಿದೆ, ಈ ನೀಲಿ ಕಲರ್ ವೈರು ಇನ್ವರ್ಟ್ರಿಂದ ಮನೆ ಒಳಗಡೆ ಹೋಗೋಂಥ ವೈರು. ಅಂದರೆ UPS current ಮನೆ ಒಳಗಡೆ ಹೋಗೋಂಥ ವೈರು ನೀಲಿದು. ಅದಕ್ಕೊಂದು ಟಾಪ್ ಹಾಕಬೇಕು. ಆ ಟಾಪ್ ಹಾಕಿದ ಮೇಲೆ 16 ಆಂಪ್ಸ್ ಟಾಪ್ ಹಾಕಿ ಬಿಟ್ಟರೆ ಅದು ನೋಡಿ ಇಲ್ಲಿ ಬಂದು ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಮಾಡಬೇಕು ಎಲ್ಲಿಗೆ ಅಂತಂದರೆ ಮಧ್ಯದಲ್ಲಿರ್ತಕ್ಕಂಥ ಎರಡು MCBಗಳಿದಾವಲ್ಲ, ಆ MCBಗೆ ಕನೆಕ್ಟ್ ಮಾಡಬೇಕು. ನೋಡಿ, ಈ ನೀಲಿ ಕಲರ್ ಬ್ಲೂ ಕಲರ್ ವೈರ್ ಬಂದಿದೆಯಲ್ಲ, ಮಧ್ಯದಲ್ಲಿರೋ MCB ಕೊಟ್ಟಿದ್ದೀವಿ, ಕೊಡಬೇಕು. ಕೊಟ್ಟಮೇಲೆ ಎರಡು MCBಗೆ ಕೆಳಗಡೆಯಿಂದನೇ ಕನೆಕ್ಟ್ ಮಾಡಬೇಕು. ನೋಡಿ, UPSಇಂದ ಬಂದಿರೋಂಥ ವೈರು ಎರಡು ಇದಾವಲ್ಲ, ಮಧ್ಯದಲ್ಲಿರೋಂಥ MCB ಅದಕ್ಕೆ ಕನೆಕ್ಟ್ ಮಾಡಿದ್ದೀವಿ. ಮತ್ತು ರೆಡ್ ವೈರು ಬ್ಲ್ಯಾಕ್ ವೈರು ಮುಖಾಂತರ ಇನ್ನೊಂದು MCB connect ಆಗಿದೆ. ಮೇಲಿರ್ತಕ್ಕಂಥ ರೆಡ್ಡು ಬ್ಲ್ಯಾಕು ವೈರು ಏನಿದ್ದಾವೆ ಅವು ಲೈಟಿಂಗ್ ಔಟ್ಪುಟ್ಟು, ಲೈಟಿಂಗ್ ಸರ್ಕ್ಯೂಟ್ಗಳು. ಈ ಕಡೆ ಎಡಗಡೆಯಲ್ಲಿರ್ತಕ್ಕಂಥ MCB yellow colour ಏನು ವೈರ್ ಹಾಕಿದ್ದೀವಿ ಮೇಲೆ, ಅದು ಗೀಸರು, ವಾಷಿಂಗ್ ಮಿಷಿನು ಇಂಥದಕ್ಕೆ. ನೋಡಿ, ಈ ಎಡಗಡೆಯಲ್ಲಿರ್ತಕ್ಕಂಥ MCBಗೆ ಮತ್ತು ಬಲಗಡೆಯಲ್ಲಿರ್ತಕ್ಕಂಥ MCB ಕೊನೆಯಲ್ಲಿರೋದು, ಅದಕ್ಕೆ ಮೀಟ್ರಿಂದ ಬಂದಿರೋ ವೈರ್ ಕನೆಕ್ಟ್ ಆಗೈತೆ.
ಈ ಮಧ್ಯದಲ್ಲಿರೋದಕ್ಕೆ UPS ಇಂದ ಬಂದಿದೆ. ಈ ಮೇಲೆ ಇರ್ತಕ್ಕಂಥ ರೆಡ್ ವೈರ್ ಏನಿದೆ, ಕೆಳಗಡೆ ಸಾಕೆಟ್ ಹಾಕ್ಬೇಕಲ್ಲ, ನೋಡಿ ಇಲ್ಲಿ ಸಾಕೆಟ್ ಹಾಕ್ಬೇಕಲ್ಲ, ಅಲ್ಲಿಗೆ ಕನೆಕ್ಟ್ ಮಾಡಿದ್ದೀವಿ. ರೆಡ್ ವೈರ್ ಆನ್ ಮಾಡಿದಾಗ MCBನ ಈ ಸಾಕೆಟಿಗೆ ಕರೆಂಟ್ ಬರುತ್ತೆ. ಈ ಸಾಕೆಟಿಂದ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಈ ನೀಲಿ ವೈರು, ಬ್ಲೂ ಕಲರ್ ವೈರ್ ಏನಿದ್ದಾವೆ, ಇದ್ರ ಮುಖಾಂತರ ಮನೆ ಒಳಗಡೆ ಕರೆಂಟ್ ಹೋಗುತ್ತೆ. UPS ತಂದಿಲ್ಲ ಸದ್ಯಕ್ಕೆ ಅಂತಂದರೆ ಅಲ್ಲಿರ್ತಕ್ಕಂಥ ಟಾಪ್ ತಗೊಂಡು ಅದೇ ಸಾಕೆಟಿಗೆ ಕನೆಕ್ಟ್ ಮಾಡಿದಾಗ ಮಾಮೂಲಿ AC ಕರೆಂಟೇ ಮನೆ ಒಳಗಡೆ ಹೋಗುತ್ತೆ ಅಷ್ಟೇ.